ಶಾಸಕರು, ಎಂ ಪಿ, ಎಂ ಎಲ್ ಎಗಳ ಮನೆಗಳಲ್ಲಿ ಆ ಘಟನೆಗಳು ನಡೆ ನಡೆದರೆ.
ಸೌಜನ್ಯ ಅನ್ನೋಳ ಮೇಲೆ ಅತ್ಯಾಚಾರ ನಡೆದಿದೆ. ಹಾಗಾಗಿ ಕೊಡಬೇಕು. ಸುರಕ್ಷತೆ ಇಲ್ಲ ಅಂದಮೇಲೆ ಮಹಿಳಾ ದಿನಾಚರಣೆ ಏನಕ್ಕೆ ಮಾಡಬೇಕು ಎಲ್ಲ?
ಸೌಜನ್ಯ ಪ್ರಕರಣಕ್ಕೆ ಯಾವುದೇ ರೀತಿಯ ನ್ಯಾಯ ಒದಗಿಸಿಲ್ಲ ಸರ್ಕಾರ. ಈಗಲಾದರೂ ಆ ತನಿಖೆಯನ್ನ ಮರು ತನಿಖೆ ಮಾಡಬೇಕಾಗಿ ಆ, ಸರ್ಕಾರಕ್ಕೆ ಆ, ಕಳಕಳಿಯ ಮನವಿ ಹಾಗೂ ಅಂತ.
ನನ್ನ ಪ್ರಕಾರ ರೀಸನ್ನು ಸೌಜನ್ಯ ಕೇಸಲ್ಲಿ ನ್ಯಾಯ ಸಿಗ್ಬೇಕು. ಒಂದ್ ವೇಳೆ ಆ ಕೇಸಲ್ಲಿ ನಮ್ಗೆ ನ್ಯಾಯ ಸಿಕ್ಕಿದ್ರೆ ಅವತ್ತೇ ನಿಜವಾದ ಮಹಿಳಾ ದಿನಾಚರಣೆ ಅಂತ ನಾನು ನಂಬ್ತೀನಿ. Thank you.
But ನನಗೆ ಸೆಲೆಬ್ರೇಟ್ ಮಾಡೋ ಇಂಟ್ರೆಸ್ಟ್ ಆಗಲಿ, ಅದ್ರ ಬಗ್ಗೆ ಮಾಡ್ಬೇಕನ್ನೋ ಹೋಪೇ ಇಲ್ಲ ಫಸ್ಟ್ ಆಫ್ ಆಲ್. ಯಾಕಂದ್ರೆ ಆಕ್ಚುಲಿ ಧರ್ಮಸ್ಥಳದ್ದು ಇನ್ಸಿಡೆಂಟ್ ನೋಡಿದ್ವಲ್ಲ, ಆ ಕೇಸ್ಗೆ ಜಸ್ಟಿಸ್ ಸಿಗೋವರೆಗೂ ವುಮೆನ್ಸ್ ಡೇ ಮಾಡಬಾರ್ದು. ಇಡೀ ವರ್ಲ್ಡ್ ನ್ಯಾಷನಲ್ ವೈಸ್ ಹೇಳ್ತಿರೋದು, ಯಾರು ಮಾಡಬಾರ್ದು ವುಮೆನ್ಸ್ ಡೇ ಅನ್ನೋದು. ಯಾಕಂದ್ರೆ ಜಸ್ಟಿಸ್ ಸಿಕ್ಕ ಸಿಕ್ಕಾದ್ಮೇಲೆ ವುಮೆನ್ಸ್ ಡೇ ಆಕ್ಚುಲಿ. ಅವ್ರಿಗೆ ನ್ಯಾಯ ಸಿಕ್ಕಿದ್ಮೇಲೆ ನಮಗೆ ವುಮೆನ್ಸ್ ಡೇ ಅನ್ನೋದು ಒಂದು ಐಡೆಂಟಿಟಿ ಸಿಗುತ್ತೆ ಅಂತ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ
ನಿಂತ ನಮ್ಮ ತುಳುವ ಭೂಮಿಯ ವ್ಯಥೆಯಿದು, ಸತ್ಯವೇ ನೆಲೆ ನಿಂತ ನಮ್ಮ ತುಳುವ ಭೂಮಿಯ ವ್ಯಥೆಯುದು. ಹಗ್ಗದ ಸುಳಿ ಮಧ್ಯದೊಳಗೆ ಮುಳುಗುತ್ತಿದ್ದ
ಆ, ನಾನು ವುಮೆನ್ಸ್ ಕಾಲೇಜಲ್ಲಿ ಓದ್ತಾ ಇದ್ದೀನಿ, Kolar women's college. Women's day ಅಂದ್ರೆ ವುಮೆನ್ಸ್ ಡೇ ಒಂದಿನ ಸೆಲೆಬ್ರೇಟ್ ಮಾಡಿದ್ರೆ ಸಾಕಾ?
ನಿಮ್ಮ ಅನಿಸಿಕೆ?
ಸಾಕಾಗಲ್ಲ. ಅಂದ್ರೆ ಅದಕ್ಕೆ ವುಮೆನ್ಸ್ ಡೇಗೆ ಸೇಫ್ಟಿ ಬೇಕು.
ಅಂದ್ರೆ ಯಾವ ತರ ಸೇಫ್ಟಿ ಬೇಕಾಗುತ್ತೆ ನಿಮಗೆ?
ವುಮೆನ್ಸ್ ಡೇ ಅಂದ್ರೆ ಇವಾಗ ಇವಾಗಿನ ಕಾಲದಲ್ಲಿ ಜಸ್ಟ್ ಮಾರ್ಚ್ ಏಟ್ ಏಯ್ತ್ ಒಂದು ಸೆಲೆಬ್ರೇಷನ್ ಆಗಿ ಉಳ್ಕೊಂಡಿದೆ. ವುಮೆನ್ಸ್ಗೆ ಸಿಗ್ಬೇಕಾಗಿರೋ ಫೆಸಿಲಿಟೀಸು ಯಾವುದು ಸಿಗ್ತಾ ಇಲ್ಲ. ಸೊ ನನ್ನ ಪ್ರಕಾರ ಫಸ್ಟ್ ಕೊಡಂಗಿದ್ರೆ ವುಮೆನ್ಸ್ಗೆ ರೆಸ್ಪೆಕ್ಟ್ ಕೊಡಬೇಕು, ಗೌರವ ಕೊಡಬೇಕು. ಅವ್ರು ಎಲ್ಲೇ ಹೋದ್ರು ಮನೆಯಲ್ಲಿ ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ. ಒಂದ್ ಮಗು ಆಚೆ ಹೋಗಿದ್ರೆ ಅವ್ರ ಮನೆಗೆ ಬರೋವರ್ಗುನು ನನ್ ಮಗು ಬರ್ತಾಳೋ ಇಲ್ಲೋ ಅನ್ನೋ ಭಯದಿಂದನೇ ಪ್ರತಿಯೊಬ್ರು ಕ್ಷಣ ಕ್ಷಣ ಕಾಯ್ತಾ ಇರ್ತಾರೆ. ಅವ್ರಿಗೆ ಆ ಭಯ ಹೋಗ್ಬೇಕಂದ್ರೆ ಫಸ್ಟ್ ಸೊಸೈಟಿ ಕರೆಕ್ಟ್ ಆಗಿರ್ಬೇಕು. ಸೊಸೈಟಿ ಕರೆಕ್ಟ್ ಆಗಿರ್ಬೇಕಂದ್ರೆ ನಮಗೆ ನಾವು ಕರೆಕ್ಟ್ ಆಗಿ ನೋಡ್ಕೊಂಡು ಜನರಿಗೆ, ಹೆಣ್ಮಕ್ಳಿಗಾಗ್ಲಿ ಯಾರಿಗಾದ್ರೂ ಆಗ್ಲಿ ರೆಸ್ಪೆಕ್ಟ್ ಕೊಟ್ಟು ಅವ್ರನ್ನ ಗೌರವಿಸಿದಾಗ ಮಾತ್ರ ಅಪ್ಪ ಅಮ್ಮ ಆಗ್ಲಿ ಬೇರೆಯವ್ರು ಎಲ್ಲೇ ಹೋದ್ರು ಧೈರ್ಯವಾಗಿ ಬರ್ತಾರೆ ಅನ್ನೋ ಒಂದು ಒಪಿನಿಯನ್ ನ ಕ್ರಿಯೇಟ್ ಮಾಡ್ಬೇಕು ಅಂತ ವುಮೆನ್ಸ್ ಡೇಗೆ ಕೇಳ್ಕೊಳ್ತಾ ಇದ್ದೀನಿ.
ಹಾಗಿದ್ರೆ ರೆಸ್ಪೆಕ್ಟ್, ಗೌರವ ಕೊಟ್ರೆ ಸಾಕ ಹೆಣ್ಮಕ್ಳಿಗೆ?
ಇಲ್ಲ, ರೆಸ್ಪೆಕ್ಟ್ ಮಾತ್ರ ಕೊಡಬಾರ್ದು. ಅವ್ರ ಅವ್ರ ಸುರಕ್ಷತೆನ ಕಾಪಾಡಬೇಕು ಅವ್ರಿಗೆ. ಅಂದರೆ ಎಲ್ಲಾದರೂ ಹೋದ್ರೆ ಯಾರೋ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಬೇಕು. ರೆಸ್ಪೆಕ್ಟ್ ಇಲ್ಲ ಅಂದರೂ ಕೂಡ ನಮಗೆ ಸುರಕ್ಷತೆ ಬೇಕು. ಎಲ್ಲಾದರೂ ಹೋಗಿದ ತಕ್ಷಣ ಚಿಕ್ಕ ಇವಾಗ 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 ನ್ಯೂಸ್ ಏನು ಬರ್ತಿದೆ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳನ್ನ ರೇಪ್ ಮಾಡಿ ಸಾಯಿಸ್ತಿದ್ದಾರೆ. ಅದೆಲ್ಲ ತುಂಬ ಸಮಾಜ ಇದು ಮಾಡಬೇಕು. ಗೌರ್ಮೆಂಟ್ ಅದ್ರ ಬಗ್ಗೆ ಮಾತಾಡಬೇಕು. ಹೆಣ್ಮಕ್ಳಿಗೆ ರಕ್ಷಣೆ ಕೊಡಬೇಕು. ಮತ್ತು ಇವಾಗ ಇವಾಗ ಸೌಜನ್ಯ ಕೇಸ್ ತುಂಬ ಇದಾಗ್ತಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಆಗಿರೋ ರೇಪ್ ಕೇಸು ಇನ್ನೂ ಅದಕ್ಕೆ ನ್ಯಾಯ ಸಿಕ್ಕಿಲ್ಲ. ನ್ಯಾಯ ಒದಗಿಸ್ಬೇಕು. ಅದಕ್ಕಾಗಿ ಬರೀ ರೆಸ್ಪೆಕ್ಟ್ ಅಲ್ಲ, ಎಲ್ಲರಿಗೂ ಸುರಕ್ಷತೆ ಕೊಡಿಸ್ಬೇಕು.
ನಾವು ಎಲ್ಲಾರು ಡೈಲಿ ನ್ಯೂಸ್ ಅಲ್ಲಿ ನೋಡ್ತಾನೆ ಇದ್ದೀವಿ. ಒಂದು ದಾನಮ್ಮ ಅಂತ, ಸೌಜನ್ಯ ಅಂತ ಅಂದ್ರೆ ಸುಮಾರು ಹದಿಮೂರು ವರ್ಷಗಳ ಕಾಲದಿಂದ ಅವ್ರ ತಾಯಿ ಹೋರಾಟ ಮಾಡ್ತಾ ಇದ್ದಾಳೆ ನ್ಯಾಯಕ್ಕೋಸ್ಕರ. ಇಲ್ಲಿವರೆಗೂ ನ್ಯಾಯನೇ ಸಿಕ್ಕಿಲ್ಲ.
ಮಹಿಳೆಯರು ಏನ್ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಏನ್ ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ. ಅಂದ್ರೆ ಸುರಕ್ಷತೆ ಯಾವ ತರ ಕೊಡ್ಬೇಕು ಅಂತ ನಿಮ್ಮ ಅಭಿಪ್ರಾಯ ತಿಳಿಸಿ.
ಮ್ಯಾಮ್, ಸುರಕ್ಷತೆ ಅಂದ್ರೆ ಇವಾಗ ಮನೇಲಿ ಒಂದ್ ಅಣ್ಣ ತಂಗಿ ಯಾವ ತರ ಇರ್ತಾರೋ, ಹೊರಗಡೆ ಜನರು ಆ ಅಣ್ಣ ನನ್ ತಂಗಿ ಅಕ್ಕ ಅಂತಾನೆ ನೋಡಿದಾಗ ಮಾತ್ರನು ಅವ್ರು ಸುರಕ್ಷತೆಯಾಗಿರ್ತಾರೆ. ಅದು ಕಂಪಲ್ಸರಿ ಅಂತ ಹೇಳಕ್ಕಾಗಲ್ಲ, ಬಟ್ ಮೆಂಟಾಲಿಟಿ ಒಬ್ಬೊರ್ದು ಒಂದೊಂದು ಡಿವೈಡ್ ಆಗಿರುತ್ತೆ. ಒಬ್ರು ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ, ಪಕ್ಕದಲ್ಲಿರೋನು ಹೇಳ್ಬೇಕು ನಮ್ಮನೆ ಹೆಣ್ಮಗುನೇ ಅಲ್ಲಿರೋದು ಅನ್ನೋ ತರ ಸಮಾಜ ನೋಡಿದಾಗ I think.
ಮಕ್ಳಿಗೆ ಸೇಫ್ಟಿ ಮುಖ್ಯ ಮ್ಯಾಮ್. ಅವ್ರ ಡ್ರೆಸ್ಸಿಂಗ್ ಸೆನ್ಸು ಅದ್ರ ಬಗ್ಗೆ ಎಲ್ಲ ಮಾತಾಡೋದಲ್ಲ, ಅವ್ರ ಬಿಹೇವಿಯರ್ ನೋಡ್ಬಿಟ್ಟು ಅವ್ರು ಮಾತಾಡ್ಬೇಕು. ಇವಾಗ ಒಂದೆರಡು ಹೆಣ್ಣು ಹುಡ್ಗಿ ಜೀನ್ಸ್ ಹಾಕ್ತಾಳೆ ಅಂದ್ರೆ, ಓ ಏನ್ ಜೀನ್ಸ್ ಹಾಕಿದಾರ, ಅವ್ರ ಅಪ್ಪ ಅಮ್ಮ ಹಿಂಗೆ ಕಳ್ಸಿದಾರ ಅಂತ ಹಂಗ್ ಹೇಳ್ಬಾರ್ದು. ಇವಾಗ ಅವ್ರ ಮನೆಯಲ್ಲೂ ಅವರ ತಂಗಿ, ಅವ್ರ ಅಮ್ಮ ಅವರೆಲ್ಲ ಜೀನ್ಸ್ ಹಾಕ್ತಾರೆ. ಇವಾಗ ಬ್ಯಾಂಗ್ಳೂರ್ ಸೈಡ್ ಎಲ್ಲ.
ಮ್ಯಾಮ್, ಇದು ಹೆಣ್ಮಕ್ಳು ಎಲ್ಲೇ ಹೋದ್ರೂ ಚೆನ್ನಾಗಿ ಏನೇ ಎಲ್ಲ ಸ್ಪರ್ಧೆಗಳಲ್ಲೂ ಭಾಗವಹಿಸಿರ್ಬೇಕು, ಕರಾಟೆ ಕಲ್ತಿರ್ಬೇಕು, ಕುಂಫು ಆ ಥರ ಆ ಥರ ಕಲ್ತು ಅವ್ರ ಸೇಫ್ಟಿಗೆ ಅವರೇ ನೋಡ್ಕೋಬೇಕು. ಅವ್ರ ಅವರ ಜೀವನಕ್ಕೆ ಅವ್ರ ದೇಹಕ್ಕೆ ಅವರೇ ರಕ್ಷಣೆ ಆಗಿರ್ಬೇಕು. ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ನಮ್ಮಪ್ಪ ಇದ್ದಾರೆ, ಫೋನ್ ಮಾಡಿದ ತಕ್ಷಣ ನಮ್ಮಪ್ಪ ಬರ್ತಾರೆ, ನಮ್ಮ ಅಣ್ಣ ಬರ್ತಾರೆ ಅಂತ ಧೈರ್ಯ ಧೈರ್ಯದಿಂದ ಇರ್ಬಾರ್ದು.
ಸ್ಥಳದಲ್ಲಿ ನಡೆದಿರುವ ಸೌಜನ್ಯ ಪ್ರಕರಣ ಹದಿಮೂರು ವರ್ಷದಿಂದ ಅವಳ ತಾಯಿ ಅವಳ ಮ ಅವಳ ಮಗಳ ಸಾವಿನ ಅವಳ ಮಗಳ ಸಾವಿನ ಕಾರಣಕ್ಕೆ ಈಗಲೂ ಅವರು ಹದಿಮೂರು ವರ್ಷದಿಂದ ಹೋರಾಡುತ್ತಿದ್ದಾರೆ. ಯಾವುದೇ ರೀತಿಯ ಆ, ನ್ಯಾಯ ಸರ್ಕಾರ
ಸೌಜನ್ಯ ಅನ್ನೋಳ ಮೇಲೆ ಅತ್ಯಾಚಾರ ನಡೆದಿದೆ. ಹಾಗಾಗಿ ಮಹಿಳೆಯರಿಗೆ ಎಲ್ಲರಿಗೂ ರಕ್ಷಣೆ ನೀಡಬೇಕು ಅಂತ ಅಧಿಕಾರಿಗಳಲ್ಲಿ ನಾನು ಕೋರಿಕೆ ಮಾಡ್ತಾ ಇದ್ದೀನಿ. ಈಗ ಚಿಕ್ಕ ಚಿಕ್ಕ ಮಕ್ಕಳು ಇನ್ನ ಒಂದು L K G U K G ಮಕ್ಕಳು ಅಂತವ್ರನ್ನ ರೇಪ್ ಮಾಡಿ ಸಾಯಿಸ್ತಿದ್ದಾರೆ. ಇದಕ್ಕೆ ಹೆಣ್ಮಕ್ಳಿಗೆ ಸುರಕ್ಷಿತ ಕೊಡಬೇಕು. ಸುರಕ್ಷಿತ ಇಲ್ಲ ಅಂದಮೇಲೆ ಮಹಿಳಾ ದಿನಾಚರಣೆ ಏನಕ್ಕೆ ಮಾಡಬೇಕು?
ನನ್ನ ಹೆಸರು ಅನುಷಾ. ನಾನು ಗೌರ್ಮೆಂಟ್ ಕಾಲೇಜ್ ಫಾರ್ ವುಮೆನ್ ಕೋಲಾರಿಂದ ಬಿ ಬಿ ಎ ಫೈನಲ್ year ಓದ್ತಾ ಇದ್ದೀನಿ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಏನೋ ಸೆಲೆಬ್ರೇಟ್ ಮಾಡಬೇಕು? ಫಸ್ಟ್ ಆಫ್ ಆಲ್ ಈ ಒಂದು ಸೊಸೈಟಿಯಲ್ಲಿ ವುಮೆನ್ಸ್ಗೆ ರೆಸ್ಪೆಕ್ಟೇ ಇಲ್ಲ. ಒಂದು ಹೆಣ್ಣು ನೆಕ್ಸ್ಟ್ ಜನರೇಷನ್ ಬರಬೇಕು ಅಂತಂದ್ರೆ ಆ ಒಂದು ಹೆಣ್ಣೆ ಕಾರಣ ಅಂತದ್ ಅವ್ರನ್ನೇ ಮಾನಭಂಗ ಮಾಡಿ. ಮೊನ್ನೆ ಧರ್ಮಸ್ಥಳ ಸೌಜನ್ಯ ಮ್ಯಾಟರ್, ಅವ್ರಿಗೆ ನ್ಯಾಯ ಸಿಗ್ತಾ ಇದೆಯಾ? ಅದಕ್ಕೂ ಮೊದಲು ಕೋಲ್ಕತ್ತಾದಲ್ಲಿ ಡಾಕ್ಟರ್, ಅವ್ರಿಗೂ ನ್ಯಾಯ ಸಿಗ್ಲಿಲ್ಲ. ಅಂತವ್ರಿಗೆಲ್ಲ ಒಂದು ಆ, ಶಿಕ್ಷೆಯನ್ನ ಕೊಡ್ಬೇಕಂತವ್ರಿಗೆ ನೆಕ್ಸ್ಟ್ ಅವ್ರು ಎಂತ ಶಿಕ್ಷೆ ಕೊಡ್ಬೇಕಂತಂದ್ರೆ ನೆಕ್ಸ್ಟ್ ಟೈಮ್ ಯಾವ ಹುಡುಗಿಗೂ ಹಂಗ್ ನೋಡಿದ ತಕ್ಷಣ ಅಂತ ಒಂದು ಉದ್ದೇಶ.
ಸೌಜನ್ಯ ಪ್ರಕರಣಕ್ಕೆ ಯಾವುದೇ ರೀತಿಯ ನ್ಯಾಯ ಒದಗಿಸಿಲ್ಲ ಸರ್ಕಾರ. ಈಗಲಾದರೂ ಆ ತನಿಖೆಯನ್ನ ಮರು ತನಿಖೆ ಮಾಡಬೇಕಾಗಿ ಆ, ಸರ್ಕಾರಕ್ಕೆ ಆ, ಕಳಕಳಿಯ ಮನವಿ ಹಾಗೂ.
ರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಎಲ್ಲರೂ ಗ್ರಾಮ ಸ್ವರಾಜ್ಯ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಹೇಳು.
ಎಲ್ಲ ವುಮೆನ್ಸ್ಗೂ ಹ್ಯಾಪಿ ವುಮೆನ್ಸ್ ಡೇ. ಅಷ್ಟೇ.
ಯಾವ್ದ್ರಲ್ಲಿ
ನಾಳೆ ನಮ್ಮ ಕಾಲೇಜಲ್ಲಿ ವುಮೆನ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಬಟ್ ನನಗೆ ಸೆಲೆಬ್ರೇಷನ್ ಮಾಡೋ ಇಂಟ್ರೆಸ್ಟ್ ಆಗಲಿ, ಅದ್ರ ಬಗ್ಗೆ ಮಾಡ್ಬೇಕನ್ನೋ ಹೋಪೇ ಇಲ್ಲ ಫಸ್ಟ್ ಆಫ್ ಆಲ್. ಯಾಕೆಂದ್ರೆ ಆಕ್ಚುಲಿ ಧರ್ಮಸ್ಥಳದ್ದು ಇನ್ಸಿಡೆಂಟ್ ನೋಡಿದೀವಲ್ವ, ಆ ಕೇಸ್ಗೆ ಜಸ್ಟಿಸ್ ಸಿಗೋವರೆಗೂ ವುಮೆನ್ಸ್ ಡೇ ಅನ್ನೋದು ಮಾಡಬಾರ್ದು. ಇಡೀ ವರ್ಲ್ಡ್ ವೈಡ್, ನ್ಯಾಷನಲ್ ವೈಸ್ ಹೇಳ್ತಿರೋದು, ಯಾರು ಮಾಡಬಾರ್ದು ವುಮೆನ್ಸ್ ಡೇ ಅನ್ನೋದು ಹೋಪು. ಯಾಕೆಂದ್ರೆ ಜಸ್ಟಿಸ್ ಸಿಕ್ಕದ ಸಿಕ್ಕಾದ್ಮೇಲೆ ವುಮೆನ್ಸ್ ಡೇ ಆಕ್ಚುಲಿ. ಅವ್ರಿಗೆ ನ್ಯಾಯ ಸಿಕ್ಕಿದ್ಮೇಲೆ ನಮಗೆ ವುಮೆನ್ಸ್ ಡೇ ಅನ್ನೋದು ಒಂದು ಐಡೆಂಟಿ ಸಿಗುತ್ತೆ.
ಕು.ಸೌಜನ್ಯ ಕೇಸಲ್ಲಿ ನ್ಯಾಯ ಸಿಗ್ಬೇಕು. ಒಂದ್ ವೇಳೆ ಆ ಕೇಸಲ್ಲಿ ನಮ್ಗೆ ನ್ಯಾಯ ಸಿಕ್ಕಿದ್ರೆ ಅವತ್ತೇ ನಿಜವಾದ ಮಹಿಳಾ ದಿನಾಚರಣೆ ಅಂತ ನನ್ನ ನಂಬಿಕೆ. Thank you.
Women's celebrate ಮಾಡ್ತೀವಿ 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 ಬಟ್ ವುಮೆನ್ಸ್ಗೆ ಅನ್ನೋದು ಪ್ರಿಕಾಷನ್ಸ್ ಆಗಲಿ, ಸೇಫ್ಟಿ ಮೆಷರ್ಸ್ ಇನ್ನೂ ಇಂಪ್ಲಿಮೆಂಟ್ ಮಾಡಬೇಕು. ಅವ್ರಿಗೆ ಪ್ರೊಸೀಜರ್ಸ್ ಅನ್ನೋ ಒಂದು ಈಗ ಮಹಾತ್ಮ ಗಾಂಧೀಜಿ ಹೇಳಿದ್ದಾರೆ, ಯಾವಾಗ ನೈಟ್ ಟ್ವೆಲ್ಗೆ ವುಮೆನ್ಸ್ ಸೇಫ್ಟಿಯಾಗಿ ಅವ್ರ ಆಫೀಸಿಂದ ಅವ್ರ ಮನೆಗೆ ರೀಚ್ ಆಗ್ತಾರೋ ಅವತ್ತೇ ನಮಗೆ ಫ್ರೀಡಮ್ ಬಂದ. ಈವರೆಗೂ ಅಂತ ನೋಡ್ತಾನೆ ಇದ್ದೀವಿ, day to day rape cases ಆಗಲಿ, ಈಗ ಮತ್ತೆ.
ಎಲ್ಲರೂ ಅವರು ರೆಸ್ಪೆಕ್ಟ್ ರೆಸ್ಪೆಕ್ಟ್ ಮಾಡಬೇಕು ಮತ್ತೆ ಅವ್ರನ್ನ ಸೇಫ್ ಮಾಡಬೇಕು ಅಷ್ಟೇ.
Grama Swarajya news twenty four into seven ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.